ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲನೇದಾಗಿ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದ್ದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರತಕ್ಕಂಥದ್ದು, ಪಂಚಮಿ ತಿಥಿ, ಶತಭಿಷ ನಕ್ಷತ್ರ. ಈ ದಿವಸ ಈ ದಿವಸ ಮಂಗಳವಾರವಾಗಿದೆ. ಮಂಗಳವಾರದ ದಿವಸ ಸುಬ್ರಹ್ಮಣ್ಯನ ಪ್ರಾರ್ಥನೆ ಹಾಗೂ ಕೆಂಪು ವರ್ಣ, ಕುಜನ ಪ್ರೀತ್ಯರ್ಥವಾಗಿ ಕೆಂಪು ವಸ್ತ್ರವನ್ನು ದಾನ ಮಾಡ್ತಕ್ಕಂಥದ್ದು ಇತ್ಯಾದಿ ನಾವು ಕಳೆದ ಮಂಗಳವಾರ ಗಮನಿಸಿದ್ವಲ್ಲ. ಕೆಂಪು ಬಣ್ಣವನ್ನು ಧಾರಣೆಯೂ ಮಾಡಬಹುದು. ಒಂದೊಂದು ಗ್ರಹಕ್ಕೆ ಒಂದೊಂದು ಬಣ್ಣ, ಒಂದೊಂದು ದೇವತೆ ಅಂತ ನಮ್ಮ ಜ್ಯೋತಿಷದಲ್ಲಿ, ಶಾಸ್ತ್ರದಲ್ಲಿ ಸೂಚನೆ ಮಾಡಿದ್ದಾರೆ. ವರಾಹಮಿಹಿರ ಒಂದು ಮಾರ್ಗದರ್ಶನ ಮಾಡಿಕೊಟ್ಟಿದ್ದಾರೆ, ಒಂದು ತಿಳಿವನ್ನು ಕೊಟ್ಟಿದ್ದಾರೆ. ಅಲ್ಲಿ ಹೇಳ್ತಾರೆ, ವರ್ಣಸ್ತಾಮ್ರ ಸಿತಾತಿರಕ್ತ ಹರಿತ ವ್ಯಾಪೀತ ಚಿತ್ರಸಿತ. ಅಗ್ನ್ಯಂಬು, ಸೂರ್ಯನಿಗೆ ಅಗ್ನಿ ಆದರೆ ಚಂದ್ರನಿಗೆ ಅಂಬು, ಸ್ಕಂದ ಸುಬ್ರಹ್ಮಣ್ಯನಿಗೆ ಹೇಳಿದೆ. ಬಣ್ಣಗಳ ಮೂಲ, ಬಣ್ಣಗಳನ್ನು ಹೇಳುವಾಗ ವರ್ಣಸ್ತಾಮ್ರ ಸಿತ ಅತಿರಕ್ತ, ಕುಜನಿಗೆ ಅತಿರಕ್ತವನ್ನು, ಅತಿರಕ್ತ ಅಂದರೆ ಡಾರ್ಕ್ ರೆಡ್ ಅಂತೀವಲ್ಲ, ಆ ರೀತಿಯ ಒಂದು ಬಣ್ಣವನ್ನು ಹೇಳಿದೆ. ಅಂಥ ಬಣ್ಣವನ್ನು ನೀವು ಮಂಗಳವಾರ ದಿವಸ ಧಾರಣೆಯೂ ಮಾಡಬಹುದು. ನಾನು ಈ ದಿವಸ ಯಾವ ಕಲರ್ ಬಣ್ಣ, ಯಾವ ಕಲರ್ನ ಡ್ರೆಸ್ ಹಾಕೋಬೇಕಪ್ಪ ಅಂದರೆ ಅತಿರಕ್ತ ಬಣ್ಣದ ಬಟ್ಟೆಯನ್ನು ಧಾರಣೆ ಮಾಡಬಹುದು. ಅದನ್ನು ವಸ್ತ್ರ ದಾನ ಮಾಡಿದ್ರೂ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ, ಸ್ಕಂದ ಹೇಳಿದೆಲ್ಲ. ಹೀಗಾಗಿ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಕೆಂಪು ವಸ್ತ್ರವನ್ನು ದಾನ ಮಾಡಿದ್ರು, ಕೆಂಪು ವಸ್ತ್ರ ಧಾರಣೆ ಮಾಡಿದ್ರೂ ಕೂಡ ನಿಮಗೆ ಈ ಕುಜನ ಅನುಗ್ರಹ ಉಂಟಾಗುತ್ತೆ ಅಂತ. ಮಂಗಳವಾರ ದಿವಸ ನಾವು ಇನ್ನೇನು ಮಾಡ್ತೀವಿ, ಯಾವುದೋ ಶುಭ ಕಾರ್ಯ ಮತ್ತೊಂದು ಇಲ್ಲ ಅಂದ ಸಂದರ್ಭದಲ್ಲಿ ಇಂಥ ಕಾರ್ಯ ಮಾಡೋದರಿಂದಾಗಿ ಗ್ರಹದ ಮತ್ತು ಆ ಸ್ಕಂದನ ಅನುಗ್ರಹ ಉಂಟಾಗುತ್ತೆ ಅನ್ನೋದನ್ನು ದೊಡ್ಡವರು ಹೇಳಿದ್ದಾರೆ. ಹೇಳಿದ್ದನ್ನು ನಾವು ಮಾಡ್ತಕ್ಕಂಥದ್ದು ಪ್ರಶ್ನೆ ಇಲ್ಲ. ಪ್ರಶ್ನೆ ಮಾಡಬಾರ್ದು ಅಂತಿಲ್ಲ, ಪ್ರಶ್ನೆ ಔಚಿತ್ಯವಾಗಿದ್ದರೆ ಮಾಡಬೇಕು, ಇಲ್ಲ ಅದನ್ನು ಒಪ್ಪಿಕೊಂಡು ಸಾಗಬೇಕು. ನಮ್ಮದೆಲ್ಲ ನಂಬಿಕೆ ಮೇಲೆ ನಿಂತಿದೆಯಲ್ಲ, ಹೀಗಾಗಿ ನಂಬಿಕೆಯೇ ದೇವರು. ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋದರೆ ಅಲ್ಲಿ ಹೋಗಿ ವಸ್ತ್ರ ದಾನ ಮಾಡಿದ್ರೆ ಇದಾಗತ್ತೆ ಅಂತ ದೊಡ್ಡವರು ಹೇಳಿದ್ದಾರೆ. ದೊಡ್ಡವರ ಮಾರ್ಗದರ್ಶನದಲ್ಲಿ ನಡೀತಕ್ಕಂಥದ್ದು ನಮ್ಮ ಚಿಕ್ಕವರ ಕರ್ತವ್ಯ. ಈ ದಿವಸ ತಾವು ಹೋಗಿ ಬನ್ನಿ. ವರಾಹಮಿಹಿರರು ಸಾಮಾನ್ಯರಂತೂ ಅಲ್ಲ, ಅಸಾಮಾನ್ಯ ವ್ಯಕ್ತಿ ಅಂತ ನಿದರ್ಶನವಾಗ್ಬಿಟ್ಟಿದೆ. ಹೀಗಾಗಿ ಅವರು ಹೇಳಿದ ಮಾತಿನಲ್ಲಿ ಸತ್ಯವೇ ಇರುತ್ತೆ. ಈ ಪ್ರಯತ್ನ ಮಾಡಬಹುದು ಈ ದಿವಸ ನಾವು ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರೆ ಈಗ ಸಂದೇಶಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಅಮೃತ ಅವರು ನೆಲಮಂಗಲದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೊಂದು ಹತ್ತು ಎರಡು ಸಾವಿರ, ಸಮಯ ಎರಡು ಗಂಟೆ ಐವತ್ತೈದು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ, ಐ ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಕೆಲಸ ಬದಲಾವಣೆ ಆಗುತ್ತಾ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಅಮೃತ ಅವರ ಪ್ರಶ್ನೆ ಕೆಲಸದ ಬದಲಾವಣೆ ಬಗ್ಗೆ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮ ಜಾತಕವನ್ನು ಪರಿಶೀಲಿಸಿದ್ರೆ ಇದು ಕುಂಭಲಗ್ನವಾಗಿದೆ. ಲಗ್ನದಿಂದ ನೋಡಿ ಕರ್ಮಾಧಿಪತಿ ನಿಮಗೆ ಕುಜನಾಗಿದ್ದಾನೆ. ಈಗಷ್ಟೇ ಕುಜನ ಬಗ್ಗೆ ಹೇಳ್ತಾ ಇದ್ದೆ. ಕುಜನ ಪ್ರೀತಿಗೆ ಪಾತ್ರರಾಗಬೇಕು ಅಂದರೆ ಅತಿರಕ್ತ ವರ್ಣದ ವಸ್ತ್ರವನ್ನು ದಾನ ಮಾಡಬೇಕು ಅಂತ. ಇಲ್ಲ ಅಲ್ಲಿ ಹೇಳಿರುವ ಹಾಗೆ ಕುಜ ಸ್ಕಂದನ ಆರಾಧನೆಯನ್ನು ಮಾಡಬೇಕು ಅಂತ. ಹೀಗಾಗಿ ನೀವು ಸ್ಕಂದನ ಆರಾಧನೆ, ಸುಬ್ರಹ್ಮಣ್ಯ ಸ್ವಾಮಿ ಪ್ರಾರ್ಥನೆ ಮಾಡಿದ್ರೆ ಅದರಿಂದ ಅನುಕೂಲ ಉಂಟಾಗುತ್ತೆ, ಅದರಲ್ಲಿ ಏನು ಸಂಶಯ ಇಲ್ಲ. ಈಗ ಶುಕ್ರನ ದಶೆಯಲ್ಲಿ ನಿಮಗೆ ಶುಕ್ರಭುಕ್ತಿ ನಡೀತಾ ಇದೆ. ಶುಕ್ರ ನಿಮ್ಮ ಜಾತಕದಲ್ಲಿ ಭಾಗ್ಯಾಧಿಪತಿ ಕರ್ಮಸ್ಥಾನದಲ್ಲಿದ್ದಾನೆ. ಈಗ ನಿಮಗೆ ಖಂಡಿತ ಅವಕಾಶ ಇದೆ, ನೀವು ಪ್ರಯತ್ನ ಮಾಡಬಹುದು, ತುಂಬ ಚೆನ್ನಾಗಿದೆ, ಪ್ರಯತ್ನಕ್ಕೆ ಫಲ ಸಿಗುತ್ತೆ. ಒಳ್ಳೆಯ ರೀತಿಯಲ್ಲಿ ಜೀವನ ನಡೆಸಲಿಕ್ಕೆ ಅವಕಾಶ ಏನು ಬೇಕೋ ಅದಷ್ಟು ಖಂಡಿತ ಇದೆ, ಆತಂಕ ಬೇಡ. ವೃತ್ತಿ ಬಗ್ಗೆ ಹೇಳಿದ್ರಿ. ವಿವಾಹಕ್ಕೆ ಸಂಬಂಧಿಸಿದಾಗೆ ಒಂದು ತೊಡಕಿದೆ, ರವಿ ಕುಜ ಶಾಂತಿ ಮಾಡಿಸಬೇಕು. ಆ ಸಂದರ್ಭದಲ್ಲಿ ಮತ್ತೊಂದು ಸಲ ಚೆನ್ನಾಗಿ ಆಲೋಚನೆ ಮಾಡಿ ಇದರ ಪರಿಹಾರ ಮಾಡಿಕೊಂಡು ಮುಂದುವರಿಯಿರಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಸಚಿನ್ ಅವರು ಬೆಳಗಾವಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತು ಐದು ಸಾವಿರದ ಒಂಬೈನೂರ ತೊಂಬತ್ತೆಂಟು, ಸಮಯ ನಾಲ್ಕು ಗಂಟೆ ಸಂಜೆ. ಅವರ ಪ್ರಶ್ನೆ, ಯಾವ ವ್ಯಾಪಾರ ಮಾಡಬಹುದು ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸಚಿನ್ ಅವರ ಪ್ರಶ್ನೆ, ಯಾವ ವ್ಯಾಪಾರ ಮಾಡಬಹುದು ಅಂತ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ಕನ್ಯಾ ಲಗ್ನವಾಗಿದೆ. ಲಗ್ನದಿಂದ ನಿಮಗೆ ಭಾಗ್ಯಾಧಿಪತಿ ಶುಕ್ರ ತುಂಬ ಚೆನ್ನಾಗಿದ್ದಾನೆ, ಉಚ್ಚ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಹೀಗಾಗಿ ತಾವು ಶುಕ್ರನಿಗೆ ಸಂಬಂಧಿಸಿರ್ತಕ್ಕಂಥದ್ದು ಅಂತಂದರೆ ವಸ್ತ್ರ, ಹಾಲು, ಹೈನು, ಕೃಷಿ, ಮುಖ್ಯವಾಗಿ ಪುಷ್ಪ, ಹಣ್ಣು ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು, ವಸ್ತ್ರಾಭರಣಗಳಾಗಿರಬಹುದು. ಹೀಗೆ ಇಂಥ ಕ್ಷೇತ್ರಗಳಲ್ಲಿ ವ್ಯವಹಾರ ಮಾಡಿದ್ರೆ ತುಂಬ, ಯಾವುದನ್ನು ಗಿಫ್ಟ್ ಸೆಂಟರ್ ಅಂತೀವೋ ಅವುಗಳಿಗೆ ಸಂಬಂಧಿಸಿದ ಹಾಗೆ, ಪರ್ಫ್ಯೂಮ್ ಇವುಗಳಿಗೆ ಸಂಬಂಧಿಸಿದ ಹಾಗೆ, ಈ ಥರ ಪ್ರಯತ್ನ ಮಾಡಬಹುದು. ಶುಕ್ರ ತುಂಬ ಚೆನ್ನಾಗಿರೋದ್ರಿಂದ, ಅವನೇ ಧನಾಧಿಪತಿಯಾಗಿರೋದ್ರಿಂದ ಸಾಕಷ್ಟು ಹಣವೂ ಬರುತ್ತೆ, ಹಣ ತಂದು ಕೊಡ್ತಾನೆ, ಯೋಚನೆ ಮಾಡಬೇಕಾದಿಲ್ಲ. ಚೆನ್ನಾಗಿದೆ. ಈಗ ಪ್ರಸ್ತುತ ಕಾಲವೂ ನಿಮಗೆ ಚೆನ್ನಾಗಿದೆ, ಆತಂಕ ಬೇಡ, ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಫಲ ಸಿಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಸುಕುಮಾರ್ ಅವರು ಕುಶಾಲನಗರದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೇಳು ನಾಲ್ಕು ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಸಮಯ ಎರಡು ಗಂಟೆಯಿಂದ ಎರಡು ಮೂವತ್ತು ಮಧ್ಯರಾತ್ರಿ. ಅವರ ಪ್ರಶ್ನೆ, ಕೆಲಸ ಬದಲಾವಣೆ ಮತ್ತು ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸುಕುಮಾರ್ ಅವರ ಪ್ರಶ್ನೆ ಕೆಲಸದ ಬದಲಾವಣೆ ಮತ್ತು ವಿವಾಹ, ಎರಡು ಪ್ರಶ್ನೆ ಕಳಿಸಿದ್ದಾರೆ, ನೋಡೋಣ. ನೋಡಿ, ತಮ್ಮ ಜಾತಕವನ್ನು ಗಮನಿಸಿದ್ರೆ ಇದು ಕುಂಭಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಕರ್ಮಸ್ಥಾನದಲ್ಲಿ ಇದ್ದರೆ ಅದೇನು ಕಾರ್ಯಸಿದ್ಧಿ ಅಂತ. ಹೀಗಾಗಿ ಕಾರ್ಯಸಿದ್ಧಿ, ಕೆಲಸದ ಬಗ್ಗೆ ಕೇಳಿದ್ದೀರಾ, ಕೆಲಸಕ್ಕೆ ಅನು ನಿಶ್ಚಯವಾಗಿ ಅನುಕೂಲ ಆಗ್ತಕ್ಕಂತಹ ಸಾಧ್ಯತೆ ತುಂಬ ಚೆನ್ನಾಗಿದೆ. ಮತ್ತು ನಿಮಗೆ ಈಗ ನಡೀತಾ ಇರತಕ್ಕಂತಹ ಕಾಲ ಬುಧ ದಶೆಯಲ್ಲಿ ತಮಗೆ ಈಗ ಗುರುವಿನ ಭುಕ್ತಿ ನಡೀತಾ ಇದೆ. ಗುರುವು ಕೂಡ ನಿಮ್ಮ ಜಾತಕದಲ್ಲಿ ತುಂಬ ಚೆನ್ನಾಗಿದೆ. ಹೀಗಾಗಿ ಕಾಲ ಅಲ್ಲಿ ಶಾಸ್ತ್ರವೊಂದು ಮಾತು ಹೇಳುತ್ತೆ, ಸ್ವಾಂ ಸ್ವಾಂ ದಶಾ ಉಪಗತ ಸ್ವಫಲಪ್ರದಾಸ್ಯು ಅಂತ. ಹೀಗಾಗಿ ಆಯಾ ದಶಾಭುಕ್ತಿ ಕಾಲಗಳಲ್ಲಿ ಆ ಗ್ರಹಗಳು ಯಾರು ಭುಕ್ತಿನಾಥನೋ ಅವನು ಬಲವಾಗಿದ್ದರೆ ಜಾತಕದಲ್ಲಿ ತುಂಬ ಚೆನ್ನಾಗಿದೆ ಅಂತ ಅರ್ಥ. ಅಂದರೆ ಫಲ ಚೆನ್ನಾಗಿರುತ್ತೆ ಅಂತ. ಹೀಗಾಗಿ ಕಾಲ ಚೆನ್ನಾಗಿದೆ, ಪ್ರಯತ್ನಗಳಿಗೆ ಫಲ ಸಿಗುತ್ತೆ, ಪ್ರಯತ್ನ ಮಾಡಬೇಕಷ್ಟೇ ನೀವು. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಮಂಗಳೂರಿಂದ ಒಬ್ಬರು ಸಂದೇಶವನ್ನ ಕಳಿಸಿದ್ದಾರೆ. ಅವರ ಮಗನ ದಾಂಪತ್ಯದ ಬಗ್ಗೆ ಪ್ರಶ್ನೆ ಕಳಿಸಿದ್ದಾರೆ. ಅವರ ಮಗನ ಹುಟ್ಟಿದ ದಿನಾಂಕ ಇಪ್ಪತ್ತಾರು ಒಂದು ಸಾವಿರದ ಒಂಬೈನೂರ ಎಂಬತ್ತೈದು, ಸಮಯ ಹನ್ನೊಂದು ಗಂಟೆ ಎಂಟು ನಿಮಿಷ ಬೆಳಗ್ಗೆ. ಅವರ ಸೊಸೆಯ ಹುಟ್ಟಿದ ದಿನಾಂಕ ಎರಡು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರು, ಸಮಯ ಮೂರು ಗಂಟೆ ಐದು ನಿಮಿಷ ಮಧ್ಯಾಹ್ನ, ಸ್ಥಳ ಕಾಸರಗೋಡು. ಅವರ ಪ್ರಶ್ನೆ, ಇಬ್ಬರಲ್ಲೂ ಸಹ ಸಾಮರಸ್ಯ ಇಲ್ಲ, ಬೇರೆ ಆಗ್ತಾರಾ ಅಥವಾ ಮುಂದೆ ಸರಿ ಹೋಗುತ್ತಾ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಮಂಗಳೂರಿಂದ ಸಂದೇಶ ಬಂದಿರೋದು ದಾಂಪತ್ಯದ ಬಗ್ಗೆ ಕೇಳಿದಾರಲ್ವ, ಮಗ್ ಮಗನ ದಾಂಪತ್ಯ ನೋಡೋಣ. ನೋಡಿ, ನಿಮ್ಮ ಮಗನ ಜಾತಕ ಗಮನಿಸಿದ್ರೆ ಇದು ಉತ್ತರ ಭಾದ್ರ ಮೀನರಾಶಿಯನ್ನು ಸೂಚಿಸ್ತಾ ಇದೆ. ಮತ್ತು ಇವರ ದಾಂಪತ್ಯ ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಬುಧ ಗುರುವಿನ ಮನೆಯಲ್ಲಿರ್ತಕ್ಕಂಥದ್ದು ಮುಖ್ಯವಾಗಿ. ನಿಮ್ಮ ಸೊಸೆಯ ಜಾತಕವನ್ನು ಗಮನಿಸಿದ್ರೆ ಅದು ಆಶ್ಲೇಷ ನಕ್ಷತ್ರ, ಕರ್ಕಟಕ ರಾಶಿ, ದಾಂಪತ್ಯ ಸ್ಥಾನದ ಅಧಿಪತಿ ಬುಧನೇ ಆಗಿದ್ದಾನೆ. ಬುಧನಾಗಿದ್ದು ಇಲ್ಲಿ ಮೌಢ್ಯನಾಗಿದ್ದಾನೆ ಬುಧ. ಸಾಮಾನ್ಯವಾಗಿ ಗ್ರಹರು ಮೌಢ್ಯರಾಗಿದ್ದಾಗ ಸಹಜ, ಯಾವ ಭಾವಾಧಿಪತಿ ಮೌಢ್ಯನಾಗಿದ್ದಾನೋ ಆ ಭಾವಕ್ಕೆ ಚ್ಯುತಿಯಾಗುತ್ತೆ ಅನ್ನೋದೇ ಶಾಸ್ತ್ರದ ಮಾತು, ತದ್ಭಾವಸ್ಯ ವಿನಾಶನಂ ಅಂತ. ಹೀಗಾಗಿ ಇಲ್ಲಿವರಿಗೆ ತೊಂದರೆ ಆಗ್ತಾಯಿದೆ, ನೀವು ಪಾಪ ಕಳಿಸಿರೋ ರೀತಿಯಲ್ಲೇ ಸಮಸ್ಯೆ ಇದೆ. ಮತ್ತು ಅಷ್ಟೇ ಅಲ್ಲ, ಕುಜನ ದೃಷ್ಟಿ ಸಪ್ತಮಕ್ಕಿದ್ರೆ ಕಲತ್ರ ಭೇ ಪಾಪ ಯುತೇತ ದೃಷ್ಟಿ ಕಲತ್ರ ಹಾನಿಮಂತ. ಇದು ತಮ್ಮ ಪ್ರಶ್ನೆ ಈಗಿರೋದು, ಇದು ಹೊಂದಾಣಿಕೆಯ ಇದು ಏನು ಸಮಸ್ಯೆಗಳು ಈ ಥರದ್ದು ಏನೋ ನೋಡ್ಬಿಡ್ಬಹುದು, ಜಾತಕದ ಸಮಸ್ಯೆ ಇರುತ್ತೆ, ಹಾಗೆ ಸಮಸ್ಯೆ ಆಗಿರುತ್ತೆ. ತಮ್ಮ ಪ್ರಶ್ನೆ ಪಾಪ ಇದು ಸರಿ ಹೋಗುತ್ತಾ ಅಂತ, ಸರಿ ಹೋಗುತ್ತೆ, ಸರಿ ಹೋಗ್ಲಿಕ್ಕೆ ಅವಕಾಶ ಖಂಡಿತ ಇದೆ. ಹೀಗಾಗಿ ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ಐಕಮತ್ಯ ಅಂತ ಒಂದು ಮಂತ್ರ ಭಾಗ ಇದೆ, ಅದನ್ನು ಇಬ್ಬರ ಹೆಸರಿನಲ್ಲಿ ಪಾರಾಯಣ ಮಾಡಿಸಿ. ಮತ್ತು ಲಕ್ಷ್ಮೀನಾರಾಯಣ ಹೃದಯ ಅದು ತುಂಬ ಸಹಾಯವಾಗುತ್ತೆ. ಅದನ್ನು ಪಾರಾಯಣ ಮಾಡಿಸಿ ಒಂದು ಹವನ ಮಾಡಿಸಿದ್ರೆ ಇಬ್ಬರಿಗೆ ಮನಸ್ಸಿನ ಲಹರಿಗಳು ಸರಿ ಹೋಗುತ್ತೆ. ದೈವಾನುಗ್ರಹದಿಂದ ಉಂಟಾಗೋದು ಏನಪ್ಪ ಅಂದರೆ, ಈ ಪೂಜೆ ಮಾಡಿಸಿದ್ರೆ ಮತ್ತೊಂದು ಆಗದೆ ಸರಿ ಹೋಗುತ್ತಾ ಅಂತಂದರೆ, ಆ ಮಂತ್ರದಲ್ಲಿ ಆ ಸಂಕಲ್ಪದಲ್ಲಿ ಆ ಒಂದು ಸರಿ ಹೋಗಲಿ ಅಂತಕ್ಕಂಥ ಭಾವನೆಯಲ್ಲಿ ಮಾಡಿದಾಗ ಮಂತ್ರಕ್ಕೆ ಆ ಶಕ್ತಿ ಇದೆ. ಅದನ್ನು ನಾವು ಒಪ್ಪಿಕೊಳ್ಬೇಕು. ಒಂದು ಸಲ ಕೂತು ಕೌನ್ಸೆಲಿಂಗ್ ಮಾಡಿಸಿ ಇದನ್ನು ಈ ಪರಿಹಾರವನ್ನು ಮಾಡಿಸಿ, ಎರಡೂ ಬೇಕಾಗುತ್ತೆ. ದೈವಂ ಅಭಿವ್ಯಕ್ತಂ ಪೌರುಷಂ ಅಂತ. ನಮ್ಮ ಪ್ರಯತ್ನವೂ ಬೇಕು. ನಮ್ಮ ಸಮಸ್ಯೆಗಳನ್ನು ನಾವು ತಿದ್ದುಕೊಳ್ಳದೆ ಹೀಗೆ ಮೊಂಡುತನದಲ್ಲಿ ಮುಂದುವರಿತಾ ಇದ್ದರೆ ದೈವಾನುಗ್ರಹವಾದರೂ ಹೇಗಾಗುತ್ತೆ? ನಾವು ಬದಲಾವಣೆ ಆಗಲಿ ಅಂತಲೇ ಈ ಪೂಜೆಗಳನ್ನೆಲ್ಲ ಮಾಡಿಸೋದು. ಈ ಪೂಜೆಯಿಂದಾಗಿ ಎಂತು ರಕ್ಷುಮಿಚ್ಛನ್ ಎಂತು ರಕ್ಷುಮಿಚ್ಛಂತೆ ಬುದ್ಧ್ಯಾ ಸಂಯೋಜಯಂತಿ ತಮ್ಮಂತೆ. ಭಗವಂತ ಬುದ್ಧಿಯನ್ನು ಸರಿಪಡಿಸಿ ಪರಿಹಾರವನ್ನು ಕೊಡ್ತಾನೆ. ಈ ರೀತಿಯಲ್ಲಿರ್ತಕ್ಕಂಥದ್ದು. ಹೀಗಾಗಿ ಒಂದು ಪ್ರಯತ್ನ ಮಾಡಿ, ಅನುಕೂಲ ಇದೆ. ಇಪ್ಪತ್ತ ಏಳರವರೆಗೂ ಸ್ವಲ್ಪ ಕಿರಿಕಿರಿ ಇದೆ. ಇಪ್ಪತ್ತ್ಮೂರು ಇಪ್ಪತ್ತೇಳರ ನಂತರ ಇವರ ಜೀವನ ಸರಿ ಹೋಗುತ್ತೆ, ಆತಂಕ ಬೇಡ. ಅಲ್ಲಿವರೆಗೆ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಷ್ಟೇ. ಆಮೇಲೆ ತಾನಾಗ ತಾನೇ ಪರಿಸ್ಥಿತಿಗಳು ಬದಲಾಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ರತನ್ ಕುಮಾರ್ ಅವರು ಬಾಗಲಕೋಟೆಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹನ್ನೆರಡು ಆರು ಎರಡ್ ಸಾವಿರದ ಹನ್ನೊಂದು, ಸಮಯ ಎರಡು ಗಂಟೆ ಇಪ್ಪತ್ತು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ, ಶಿಕ್ಷಣದಲ್ಲಿ ಏಕಾಗ್ರತೆ ಹೆಚ್ಚು ಮಾಡಬೇಕು ಅಂದ್ರೆ ಏನ್ ಮಾಡಬೇಕು ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ರತನ್ ಕುಮಾರ್ ಅವರ ಪ್ರಶ್ನೆ, ಶಿಕ್ಷಣದಲ್ಲಿ ಏಕಾಗ್ರತೆ ಬರಬೇಕು, ಏನು ಮಾಡಲಿ ಅಂತ ಕೇಳಿದ್ದಾರೆ ಅವರು. ನೋಡೋಣ. ನೋಡಿ, ಈ ಜಾತಕವನ್ನು ಪರಿಶೀಲಿಸಿದ್ರೆ ಸಾಮಾನ್ಯವಾಗಿ ನಮಗೆ ಗೊತ್ತಾಗುತ್ತೆ, ಪಂಚಮ ಸ್ಥಾನ ಅದು ಧೀಸ್ಥಾನ ಅಂತ. ಆ ಅಧಿಪತಿ ಬಲಿಷ್ಠನಾಗಿಲ್ಲದೇ ಇದ್ದರೆ ಸಾಮಾನ್ಯವಾಗಿ ಸ್ವಲ್ಪ ತೊಂದರೆಗಳು ಉಂಟಾಗುತ್ತೆ. ಈ ಥರ ಮನಸ್ಸು ಚಂಚಲವಾಗೋದು. ಪಂಚಮ ಸ್ಥಾನ ತುಂಬ ಚೆನ್ನಾಗಿರಬೇಕು, ಅವರಿಗೆ ಸಾಧನೆಯ ಶಕ್ತಿ ಇರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಇಲ್ಲೇನಾಗಿದೆ, ಪಂಚಮಾಧಿಪತಿ ಲಗ್ನದಲ್ಲೇ ಇದ್ದಾನೆ, ಶನೈಶ್ಚರ ಪಂಚಮಾಧಿಪತಿಗೆ. ಈ ಶನೈಶ್ಚರ ಚೆನ್ನಾಗಿಲ್ವಾ ಜಾತಕದಲ್ಲಿ ಅಂತಂದರೆ ಖಂಡಿತ ಚೆನ್ನಾಗಿದ್ದಾನೆ, ಉಚ್ಚಾಭಿಲಾಷಿಯಾಗಿದ್ದಾನೆ, ಅದು ಒಳ್ಳೆಯದು. ಹೀಗಾಗಿ ಅವರಿಗೆ ಸಾಧ್ಯತೆ ಉಂಟಾಗುತ್ತೆ, ಆಗತ್ತೆ. ಇದಕ್ಕೆ ಆಂಜನೇಯನ ಪ್ರಾರ್ಥನೆ ಮಾಡಬೇಕು. ಆಂಜನೇಯ ಸನ್ನಿಧಾನಕ್ಕೆ ಪ್ರತಿ ಶನಿವಾರ ಶನಿವಾರ ಹೋಗಿ ಜೇನಿನ ಅಭಿಷೇಕ ಮಾಡಿಸಿ ಸ್ವಲ್ಪ ಪ್ರಸಾದ ತಿನ್ನಿಸಿ, ಅದರಿಂದ ಅನುಕೂಲ ಉಂಟಾಗುತ್ತೆ. ಎರಡನೆಯದು, ಸುಂದರಕಾಂಡ ಪಾರಾಯಣವನ್ನು ಮಾಡಿಸಿ. ಇವರ ಹತ್ತಿರ ಕೂತು ಕೇಳಬೇಕು ಅದನ್ನು.
ಸುಂದರಕಾಂಡ ಪಾರಾಯಣ ಮಾಡಿಸಿದ್ರೆ ಆ ಆಂಜನೇಯನ ಯಾವ ಮಹೋನ್ನತವಾದ ಶಕ್ತಿ ಇದೆ ಅದರ ಅನುಗ್ರಹ ಉಂಟಾಗುತ್ತೆ. ಅದನ್ನು ಕೇಳ್ತಾ ಇದ್ದರೆ ಶ್ರುತಂ ಹರತಿ ಪಾಪಾನಿ ಅಂತ ಒಂದು ಮಾತಿದೆ. ಹೀಗಾಗಿ ಕೇಳ್ಮೆಯಿಂದ, ಆ ಸುಂದರಕಾಂಡ ಪಾರಾಯಣದ ಕೇಳ್ಮೆಯಿಂದ ಅವ್ರಿಗೆ ಅಂಥದ್ದೊಂದು ಬಲ ಬರುತ್ತೆ. ಹೀಗಾಗಿ ಇದನ್ನು ಪ್ರತಿ ಶನಿ ನೀವು ಸುಂದರಕಾಂಡ ಪಾರಾಯಣ ಮಾಡಿಸಿ, ಆದರೆ ಪ್ರತಿ ಶನಿವಾರ ಶನಿವಾರ ಆಂಜನೇಯ ಸನ್ನಿಧಾನಕ್ಕೆ ಬಾಳೆಹಣ್ಣು ಮತ್ತು ಜೇನು ಎರಡನ್ನೂ ಸಮರ್ಪಣೆ ಮಾಡಿ ಸ್ವಲ್ಪ ಪ್ರಸಾದ ತಿನ್ನಿಸಿ, ಅದು ಅದರಿಂದ ಖಂಡಿತ ಉಂಟಾಗುತ್ತೆ. ಆತಂಕ ಬೇಡ, ಬರುತ್ತೆ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಶುಕ್ರ ಇರತಕ್ಕಂಥದ್ದು, ಮಿಥುನ ರಾಶಿಯಲ್ಲಿ ರವಿ ಹಾಗೂ ಗುರು ಯುತಿಯನ್ನು ನೋಡ್ತಾ ಇದ್ದೀವಿ, ಬುಧ ಇರತಕ್ಕಂಥದ್ದು ಕರ್ಕಟಕ ರಾಶಿಯಲ್ಲಿ, ಕುಜ ಕೇತುಗಳ ಯುತಿಯನ್ನು ನೋಡ್ತಾ ಇದ್ದೀವಿ, ಅದು ಸಿಂಹ ರಾಶಿಯಲ್ಲಿ, ಮಾಂದಿ ಉದಯಾಗಿದೆ ಅದು ತುಲಾ ರಾಶಿಯಲ್ಲಿ, ಚಂದ್ರ ರಾಹು ಹುಟ್ಟಾಗಿದ್ದರೆ ಅದು ಕುಂಭರಾಶಿಯಲ್ಲಿ, ಮೀನರಾಶಿಯಲ್ಲಿ ಶನೈಶ್ಚರನಿದ್ದಾನೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ವೈ ಔಷಧ ವ್ಯಾಪಾರಿಗಳಿಗೆ, ರಾಸಾಯನಿಕ ಗೊಬ್ಬರಗಳು ಇತ್ಯಾದಿ ಇಂಥ ಕ್ಷೇತ್ರಗಳಲ್ಲಿರೋರಿಗೆ ತುಂಬ ಲಾಭದಾಯಕವಾಗಿದೆ. ಈ ದಿವಸ ಕುಟುಂಬ ಸಹಕಾರ ತುಂಬ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ತುಂಬ ಲವಲವಿಕೆಯಿಂದ ಕೌಶಲ್ಯಪೂರ್ಣವಾಗಿರ್ತಕ್ಕಂಥ ಒಂದು ದಿನವಾಗಿದೆ. ಸದಾ ಆ್ಯಕ್ಟಿವ್ ಆಗಿರೋದು, ಹೈಪರ್ ಆ್ಯಕ್ಟಿವ್ ಅಂತೀವಲ್ಲ, ಆ ರೀತಿಯಲ್ಲಿ ಸಂಜೆ ಆದರೂ ಸುಸ್ತಾಗದೆ ಆ ಥರ ಚೆನ್ನಾಗಿದೆ. ಇನ್ನು ಈ ದಿವಸ ದಾಂಪತ್ಯದಲ್ಲಿ ನೋಡಿ ಸ್ವಲ್ಪ ಅಸಮಾಧಾನ, ಕಿರಿಕಿರಿ ಇದೆ ಈ ದಿವಸ. ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು, ಮತ್ಯಾರ್ದೋ ವಿಚಾರವಾಗಿ ನೀವು ಜಗಳ ಮಾಡ್ಕೊಳ್ತಕ್ಕಂಥದ್ದು ಈ ಥರದ್ದು ಸಾಧ್ಯತೆ ಇದೆ. ಇದರ ನಿವಾರಣೆಗೆ ಈಶ್ವರ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ, ಅನುಕೂಲ ಆಗುತ್ತೆ. ವೃಷಭ ರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ಸ್ತ್ರೀಯರಿಗೆ ಸ್ವಲ್ಪ ತೊಡಕುಗಳು, ಆತಂಕದ ವಾತಾವರಣ ಇರ್ತದೆ, ಕಹಿ ವಾತಾವರಣ ಇರ್ತದೆ. ಮಾನಸಿಕವಾಗಿ ಕೆಲಸದಿಂದಾಗಿ ಕೆಲಸ ಸ್ಥಳದಲ್ಲಿ ಮಾನಸಿಕವಾಗಿ ಕುಗ್ಗುತ್ತೀರ, ಅದನ್ನು ಸೂಚಿಸ್ತಾ ಇದೆ ಈ ದಿವಸ. ಆದರೆ ನಿಮಗೆ ಹಿರಿಯರಿಂದ, ಸೀನಿಯರ್ಸಿಂದ ಸಹಕಾರ ಸಿಗುತ್ತೆ. ಇನ್ನು ಈ ದಿವಸ ನಿಮಗೆ ಸ್ವಲ್ಪ ಸಾಲ, ಶತ್ರುಗಳ ಬಾಧೆ ಇರ್ತದೆ. ಸಾಲದ ಪರಿಸ್ಥಿತಿ ಹಳ್ಳಿಗಳಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಸಾಲ ವಿಚಾರದಲ್ಲಿ. ಇನ್ನು ಈ ದಿವಸ ನಿಮಗೆ ಪ್ರಯಾಣದಲ್ಲಿ ಅನುಕೂಲ, ಸೌಖ್ಯಕರ ವಾತಾವರಣ ಚೆನ್ನಾಗಿದೆ. ಈ ದಿವಸ ಕುಟುಂಬದಲ್ಲೂ ಒಂದು ರೀತಿಯ ಸಹಕಾರ, ಅನು ಅನುಕೂಲ ಉಂಟಾಗುವ ಸಾಧ್ಯತೆ ಇದೆ. ಪ್ರಾರ್ಥನೆಗೆ ದಿವಸ ಈ ದಿವಸ ನೀವು ಲಲಿತಾ ಪ್ರಾರ್ಥನೆ, ಲಲಿತಾ ಸಹಸ್ರನಾಮ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಈ ದಿವಸ ನಿಮಗೆ ಚಂದ್ರ ಭಾಗ್ಯಸ್ಥಾನದಲ್ಲಿದ್ದಾನೆ. ಹೀಗಾಗಿ ಸ್ವಲ್ಪ ಮಟ್ಟಿಗೆ ಮಾನಸಿಕವಾಗಿ ಸ್ವಲ್ಪ ಕುಗ್ಗುತ್ತೀರ. ಧರ್ಮ ಕಾರ್ಯಗಳಲ್ಲಿ ಯಾವುದೋ ಒಂದು ಮನೆಯಲ್ಲಿ ನಡೀತಕ್ಕಂಥ ಮಾತು, ಚರ್ಚೆ, ಅದರಲ್ಲೂ ಧರ್ಮದ ವಿಚಾರಗಳಲ್ಲಿ ನಿಮ್ಮ ಯಾವುದೋ ಆಚರಣೆ, ಸಂಪ್ರದಾಯ, ಇಂಥ ವಿಚಾರಗಳಲ್ಲಿ ಮನಸ್ಸಿಗೆ ಪೆಟ್ಟಾಗುವ ಸಾಧ್ಯತೆ ಇದೆ.
ನೀವು ಹೇಳಿದ ಮಾತು ಸರಿ ಹೋಗದೇ ಇರೋದು, ಅಥವಾ ಅವರು ಹೇಳಿದ ಮಾತು ನಿಮಗೆ ಇಷ್ಟವಾಗದೇ ಇರೋದು, ಈ ರೀತಿಯ ಒಂದು ಅಸಮಾಧಾನ. ಇನ್ನು ಬುದ್ಧಿ ಕೂಡ ಸ್ವಲ್ಪ ಚಂಚಲವಾಗ್ತಕ್ಕಂಥದ್ದು, ಮನಸ್ಸು ಸ್ವಲ್ಪ ಖಿನ್ನವಾಗ್ತಕ್ಕಂಥದ್ದು, ಮನಸ್ಸಿಗೆ ಬೇಸರ, ಮಕ್ಕಳಿಂದಾಗಿ ಸ್ವಲ್ಪ ಕಿರಿಕಿರಿ, ಮಕ್ಕಳಲ್ಲೇ ಜಗಳಗಳು ಉಂಟಾಗ್ತಕ್ಕಂಥದ್ದು, ಅವರ ವಿಚಾರವಾಗಿ ಗಂಡ ಹೆಂಡರಲ್ಲಿ ಜಗಳ ಆಗ್ತಕ್ಕಂಥದ್ದು, ಈ ಥರದ್ದಿದೆ. ಈ ದಿವಸ ಸ್ವಲ್ಪ ಡಲ್ ಆಗಿದೆ ಈ ದಿವಸ. ಆದರೆ ದ್ವಿತೀಯದ ಬುಧ ಮಾತು ನೀವು ತುಂಬ ಆಲೋಚನೆ ಮಾಡಿ ತೂಗಿ ತೂಗಿ ಮಾತಾಡೋದು ಅಂತಾರಲ್ಲ, ಆ ಥರ ಮಾತಾಡೋ ಕಲೆ ಕೌಶಲ್ಯ ಈ ದಿವಸ ಇದೆ ನಿಮಗೆ. ಹಣಕಾಸಿಗೂ ತೊಂದರೆ ಇಲ್ಲ. ಪ್ರಾರ್ಥನೆಗೆ ದಿವಸ ಅಮ್ಮನವರ ಸನ್ನಿಧಾನದಲ್ಲಿ ಕ್ಷೀರಾಭಿಷೇಕ ಮಾಡಿಸಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಹೃದಯ ಭಾಗದಲ್ಲಿ ತೊಂದರೆ ಆಗಬಹುದು. ಮುಖ್ಯವಾಗಿ ಸ್ತ್ರೀಯರಿಗೆ ಆರೋಗ್ಯ ವ್ಯತ್ಯಾಸ ಆಗುವ ಸಾಧ್ಯತೆ ಇದೆ. ವಸ್ತು ನಷ್ಟತೆ, ಖಿನ್ನತೆ, ದುಃಖ, ವ್ಯಥೆ ಈ ಥರದ್ದು ಒಂದು ಲಕ್ಷಣ ಇದೆ. ಮತ್ತು ಜೊತೆಗೆ ಆಹಾರದಲ್ಲಿ ವ್ಯತ್ಯಾಸ ಆಗೋ ಸಾಧ್ಯತೆ ಇದೆ. ಕಹಿ ಪದಾರ್ಥದ ಆಹಾರ, ಖಾರ ಆಹಾರ, ಈ ಥರದ ಆಹಾರದಿಂದ ತೊಂದರೆ. ಮತ್ತು ಪ್ರಯಾಣದಲ್ಲೂ ಅಷ್ಟೇ ತೊಂದರೆ ಸೂಚಿಸೋ ಸಾಧ್ಯತೆ ಇದೆ. ಮತ್ತು ಮಾರುಕಟ್ಟೆಗಳಲ್ಲಿ ಕೆಲಸ ಮಾಡೋರಿಗೆ ಸ್ವಲ್ಪ ತೊಂದರೆ, ಮೋಸ ಇಂಥ ಲಕ್ಷಣ ಇದೆ. ಹೀಗಾಗಿ ಸ್ವಲ್ಪ ಎಚ್ಚರಿಕೆ ಬೇಕು ಈ ದಿವಸ, ಬಹಳ ಎಚ್ಚರಿಕೆಯಿಂದ ಇರಬೇಕು. ಈ ದಿವಸ ದುರ್ಗಾ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ, ಸಹಕಾರ ಸಿಗುತ್ತೆ. ಮುಖ್ಯವಾಗಿ ಲಾಭವನ್ನು, ಅಂದರೆ ವ್ಯವಹಾರಗಳಲ್ಲಿ ಲಾಭ ಕಾಣಬಹುದು. ಆದರೆ ಈ ದಿವಸ ದಾಂಪತ್ಯದಲ್ಲಿ ನಿಮಗೂ ಕೂಡ ಸ್ವಲ್ಪ ಮನಸ್ತಾಪ, ಭಿನ್ನಾಭಿಪ್ರಾಯ, ನಷ್ಟ, ಪರಸ್ಪರ ನಷ್ಟ ಉಂಟಾಗ್ತಕ್ಕಂಥದ್ದು, ಅವರಿಂದ ಅವರಿಗೆ, ಅವರಿಂದ ಅವರಿಗೆ, ಆ ಥರದ್ದೊಂದು ಲಕ್ಷಣ ಇದೆ. ತನ್ಮೂಲಕ ಜಗಳ, ಹಣದ ವ್ಯಯದಿಂದಾಗಿ ಜಗಳಗಳು ಬರ್ತಕ್ಕಂಥ ಸಾಧ್ಯತೆ ಇದೆ. ಭಯದ ವಾತಾವರಣ, ಆತಂಕ ಸೃಷ್ಟಿಸುವಂಥದ್ದು, ಯಾರೋ ಮನೆಗೆ ಬ ಅಂದರೆ ಆಗಂತುಕರ ಭೇಟಿ, ಅದ್ರ ಅದು ಅದರ ಭಯ, ಯಾರಪ್ಪ ಇದಕ್ಕಿದ್ದ ಹಾಗೆ ಬಂದುಬಿಟ್ರು, ಏನೋ ಹೇಳಿದ್ರಲ್ಲ, ಈ ಥರದ್ದೊಂದು ಭಯ ಉಂಟಾಗುತ್ತೆ. ಆಂಜನೇಯನ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ತುಂಬ ವಿಶೇಷವಾದ ಫಲ ಕಾಣ್ತೀರಾ. ಬೌದ್ಧಿಕವಾಗಿ ಬಲ ಇದೆ, ಚೆನ್ನಾಗಿ ಆಲೋಚನಾ ಶಕ್ತಿ ಚೆನ್ನಾಗಿರ್ತದೆ ಈ ದಿವಸ. ಆದರೆ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ. ಹಣಕಾಸಿಗೆ ತೊಂದರೆ ಉಂಟಾಗುವ ಲಕ್ಷಣ ಇದೆ. ನೀವೇ ಜೇಬಿಂದ ಏನು ಕಳ್ಕೊಳ್ಳೋ ಸಾಧ್ಯತೆ ಇರ್ತದೆ. ಹುಷಾರಾಗಿರಿ, ಎಚ್ಚರವಾಗಿರಿ. ಇನ್ನು ವಿದ್ಯಾರ್ಥಿಗಳಿಗೆ ನೋಡಿ ತೊಂದರೆ ಕಂಟಕ ಇದೆ. ಶಾಲೆಗಳಲ್ಲಿ ಹುಷಾರು. ಇನ್ಯಾರ್ದೋ ಬರ್ತಾ ರಸ್ತೆಯಲ್ಲಿ, ವಾಹನದಲ್ಲಿ, ನೀವು ಚಲಾಯಿಸೋ ಗಾಡಿಗಳಲ್ಲಿ ಅಲ್ಲಿ ತೊಂದರೆಗಳು ಉಂಟಾಗುವ ಲಕ್ಷಣ ಇದೆ, ಹುಷಾರು. ಈ ದಿವಸ ಪ್ರಾರ್ಥನೆಗೆ ಈ ದಿವಸ ಕೊಲ್ಲೂರು ಮೂಕಾಂಬಿಕಾ ಸ್ಮರಣೆ ಮಾಡಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ವೃತ್ತಿಯಲ್ಲಿ ಈ ದಿವಸ ಕಹಿ ವಾತಾವರಣ ಇರ್ತದೆ. ಸ್ವಲ್ಪ ಮಟ್ಟಿಗೆ ವಾತ ಕೆಲಸವೇ ಬಿಟ್ಬಿಡೋಣ ಅನ್ನೋಷ್ಟು ಮಟ್ಟಿಗೆ ಬೇಸರ ಅಥವಾ ಆ ವಾತಾವರಣ ಹಾಗೆ ದೂಡುತ್ತೆ ನಿಮ್ಮನ್ನು ಹೊರಗೆ. ಇನ್ನು ಈ ದಿವಸ ತಂದೆ ಮಕ್ಕಳಿಗೆ ಒಳ್ಳೆಯ ಅನುಕೂಲದ ವಾತಾವರಣ, ಅಂದರೆ ಸಾಮರಸ್ಯ ಚೆನ್ನಾಗಿರ್ತದೆ ಈ ದಿವಸ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ, ಕಣ್ಣಿನ ಬಾಧೆ ಸೂಚಿಸ್ತಾ ಇದೆ, ಹುಷಾರು. ದಾಂಪತ್ಯದಲ್ಲಿ ಅನುರಾಗ ಅನುಕೂಲ ಚೆನ್ನಾಗಿದೆ. ಇನ್ನು ಈ ದಿವಸ ಸ್ನೇಹಿತರಿಂದ ಸಹಕಾರ ನಿರೀಕ್ಷೆ ಮಾಡಬಹುದು. ಪ್ರಾರ್ಥನೆಗೆ ದಿವಸ ಈ ದಿವಸ ನೀವು ಕೂಡ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳೋದು, ಕೇಳಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿವಸ ನಿಮಗೆ ಅತಿಯಾದ ವ್ಯಯ ಇದೆ, ಅಲೆದಾಟ, ತನ್ಮೂಲಕ ನಿಮಗೆ ಖರ್ಚು ಜಾಸ್ತಿ. ಪ್ರಯಾಣದಲ್ಲೂ ಅಷ್ಟೇ, ಅಲ್ಲೇನೋ ಗಲಹ ಕಲಹ ಜಗಳ ಮತ್ತೊಂದು ಈ ಥರದ್ದೊಂದು ವಾತಾವರಣ ಇದೆ ಈ ದಿವಸ. ಸ್ತ್ರೀಯರಿಗೆ ಬಹಳ ಮುಖ್ಯವಾಗಿ ಪ್ರಯಾಣದ ಮಧ್ಯೆಯೇ ಜಗಳಗಳು, ಮನಸ್ತಾಪಗಳು ಉಂಟಾಗುವ ಲಕ್ಷಣ ಇದೆ. ಬಸ್ಸಲ್ಲಿ ಹೋಗೋರಿಗೆ ಅಥವಾ ಟ್ರೈನಲ್ಲೂ ಮತ್ತೊಂದು ಅಂತೂ ವಾಹನ ಸಂಚಾರದಲ್ಲಿ ಹುಷಾರಾಗಿರಿ. ಇನ್ನು ಕೃಷಿಕರಿಗೆ ಸ್ವಲ್ಪ ಹಿನ್ನಡೆ, ಸ್ವಲ್ಪ ವಿಷಜಂತುಗಳ ಭಯ ಸೂಚಿಸ್ತಾ ಇದೆ, ಹಾವು ಮತ್ತೊಂದು, ಹುಷಾರು. ಸಂಗಾತಿಯಲ್ಲಿ ಸಾಮರಸ್ಯ ಅನುರಾಗ ತುಂಬ ಚೆನ್ನಾಗಿದೆ. ವ್ಯಾಪಾರಿಗಳಿಗೆ, ವಸ್ತ್ರ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ನಾಗ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ದಿವಸ ವ್ಯಾಪಾರದಲ್ಲಿ ತುಂಬ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ವೃತ್ತಿಯಲ್ಲಿ ತುಂಬ ವಿಶೇಷವಾದ ಅನುಕೂಲಗಳನ್ನು ಕಾಣ್ತೀರಾ. ಸ್ವಲ್ಪ ಗಂಟಲು ಥ್ರೋಟ್ ಇನ್ಫೆಕ್ಷನ್ನು ಮತ್ತು ಕಿವಿ ಸಂಬಂಧಿ ತೊಂದರೆಗಳಿದೆ, ಹುಷಾರು. ಸ್ತ್ರೀಯರಿಗೆ ಸ್ವಲ್ಪ ಭಯದ ವಾತಾವರಣ, ಸಹೋದರಲ್ಲಿ ಸಹೋದರಿಯರಲ್ಲಿ ಸ್ವಲ್ಪ ಕಿರಿಕಿರಿ ಬರಬಹುದು ಈ ದಿವಸ. ಮತ್ತು ಈ ದಿವಸ ಕೆಟ್ಟ ಸಲಹೆ ಸಿಕ್ಬಿಡುತ್ತೆ. ಯಾರ್ದೋ ಮಾತು ಕಟ್ಕೊಂಡು ಪಾಪ ಇನ್ನೆಲ್ಲೆಲ್ಲೋ ಅಲ್ದಾಡಿ ಅಥವಾ ಇನ್ನೇನೋ ಕೆಲಸ ಮಾಡಿ ಅದರಿಂದ ಹಾಳು ಮಾಡ್ಕೊಳ್ಳೋದು, ಈ ಥರದೊಂದು ಸಾಧ್ಯತೆ ಇದೆ. ಸಲಹೆಯಿಂದ ಹಾನಿ, ಹೀಗಾಗಿ ಎಚ್ಚರ ಇರಲಿ. ಹಿರಿಯರ ಸಲಹೆ ಎರಡು ಮೂರು ಸಲ ಯೋಚನೆ ಮಾಡಿ ತಗೊಳ್ಳಿ. ಪ್ರಾರ್ಥನೆಗೆ ದಿವಸ ಆಂಜನೇಯನ ಪ್ರಾರ್ಥನೆ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ಆಹಾರ, ನೀರು ಇವುಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು. ವಿದ್ಯಾರ್ಥಿಗಳಿಗೆ ತೊಂದರೆಗಳು, ಅದರಲ್ಲೂ ಸ್ತ್ರೀಯರಿಗೆ, ಹೆಣ್ಮಕ್ಳಿಗೆ ಶಾಲೆಯಲ್ಲಿ ಹೋಗ್ತಾ ಇದ್ದರೆ ಹುಷಾರು, ಅಲ್ಲಿ ಸ್ವಲ್ಪ ತೊಂದರೆ ತೊಡಕು ಇದೆ. ಈ ದಿವಸ ಸಂಗಾತಿಯ ವಿಚಾರದಲ್ಲಿ ಅನುಕೂಲದ ವಾತಾವರಣ ಇದೆ. ವ್ಯಾಪಾರಿಗಳಿಗೆ ಹೆಚ್ಚಿನ ಅನುಕೂಲ ಇದೆ. ವೃತ್ತಿಯಲ್ಲಿ ತುಂಬ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ ಈ ದಿವಸ. ಸ್ವಲ್ಪ ಮಟ್ಟಿಗೆ ವಿಘ್ನಗಳಿದ್ದಾವೆ, ಕೆಲಸಗಳಲ್ಲಿ ತೊಡಕು. ಇದರ ನಿವಾರಣೆಗೆ ಗಣಪತಿ ಪ್ರಾರ್ಥನೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ಸ್ನೇಹಿತರಿಂದ ತುಂಬ ಸಹಕಾರ ಇದೆ. ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ ಇದೆ. ಬುದ್ಧಿಬಲ ತುಂಬ ಚುರುಕಾಗಿರ್ತದೆ. ಆದರೆ ಆರೋಗ್ಯ ಕೈ ಕೊಡುತ್ತೆ. ನಿಮಗೂ ಕೂಡ ಕಣ್ಣಿನ ಬಾಧೆ ಮತ್ತು ಚರ್ಮ ಸಂಬಂಧಿ ಮತ್ತು ಕಫ ಸಂಬಂಧಿ ತೊಂದರೆಗಳುಂಟಾಗಬಹುದು. ಇದರ ನಿವಾರಣೆಗೆ ದುರ್ಗಾ ಕವಚ ಕೇಳಿಸ್ಕೊಳ್ಳಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ವೃತ್ತಿಯಲ್ಲಿ ತುಂಬ ವಿಶೇಷವಾದ ಅನುಕೂಲ ಇದೆ. ಈ ದಿವಸ ನಿಮಗೆ ಸ್ನೇಹಿತರ, ಬಂಧುಗಳ ಸಹಕಾರ ಚೆನ್ನಾಗಿದೆ. ಸಹೋದರರು, ಸೇವಕರಿಂದ ಸಹಾಯ ತುಂಬ ಚೆನ್ನಾಗಿದೆ ಈ ದಿವಸ.
ಸ್ವಲ್ಪ ವಸ್ತು ನಷ್ಟತೆ ಇದೆ, ಮುಖ್ಯವಾಗಿ ಹುಷಾರಾಗಿರಿ. ಮತ್ತು ಈ ದಿವಸ ಚರ್ಚೆ ವಾದಗಳಲ್ಲಿ ಸೋಲು, ಚರ್ಚೆಗಳಲ್ಲಿ ತಾರಕಕ್ಕೆ ಹೋಗಿ ಗಲಾಟೆ, ಸ್ವಲ್ಪ ಪೆಟ್ಟು ಮಾಡ್ಕೊಳ್ಳೋ ಸಾಧ್ಯತೆ ಇದೆ. ಕಾಲಿಗೆ ಪೆಟ್ಟಾಗಬಹುದು, ಕೈಗಳಿಗೆ ಪೆಟ್ಟಾಗಬಹುದು, ಹುಷಾರು. ಪ್ರಾರ್ಥನೆಗೆ ನೀವು ಕೂಡ ದುರ್ಗಾ ಕವಚ ಕೇಳಿಸ್ಕೊಳ್ಳಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ಗಹನಾಯ ನಮಃ, ಸುಬ್ರಹ್ಮಣ್ಯನ ಮಂತ್ರ ಇದು, ಹೇಳ್ಕೊಳ್ಳಿ.
ಸರಿ ಶಾಸ್ತ್ರಿಗಳ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ತಿಳಿಸ್ಕೊಟ್ರಿ. ಹಾಗೆ ನಮ್ಮ ವೀಕ್ಷಕರು ಕಳುಹಿಸಿದಂತಹ ಸಂದೇಶಗಳಿಗೆ ಉತ್ತರಗಳನ್ನು ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.